ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಯಲ್ಲಪ್ಪ ಕುಂಬಾರ್ ಅಂತೇಳಿ, ಚಿತ್ರಕಲಾವಿದ. ನೋಡಿ, ಈ ಚಿತ್ರ ನೋಡ್ತಾ ಇರ್ಬೋದು. ಹಲವಾರು ಆ, ಚಿತ್ರಗಳನ್ನು ನಾನು ರಚಿಸ್ತೀನಿ. ಹೋಟೆಲ್ ಇರ್ಬೋದು, children's bedroom, master bedroom, fun zone, coffee day, pub, bar, restaurant, ಈ ಥರ ಹಲವಾರು ಚಿತ್ರಗಳನ್ನು ನೀವು ಹೇಳಿದಂಥ ಚಿತ್ರಗಳನ್ನು ನಾನು ಮಾಡಿಕೊಡ್ತಿದ್ದೀನಿ. ಮತ್ತು ಕನ್ನಡ ಮನಸ್ಸುಗಳು ಕರ್ನಾಟಕ ಅಂತ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನದಲ್ಲಿ ಅರವತ್ತು ಶಾಲೆಗಳನ್ನು ನಾವು ಕರ್ನಾಟಕದಾದ್ಯಂತ ಚಿತ್ರಕಲಾವಿದನಾಗಿ ಮಾಡಿದ್ದೇನೆ. ಮತ್ತು ಹಲವಾರು ತಂಡದೊಂದಿಗೆ ಅನು ಅಕ್ಕ ಇರ್ಬೋದು, ಕೆಚ್ಚದೆ ಕನ್ನಡತಿ ಅನು ಇರ್ಬೋದು, ಉತ್ಕೃತಿ, ಕನ್ನಡಕ್ಕಾಗಿ ಕೈ ಎತ್ತು, ಕನ್ನಡವೇ ನಮ್ಮಮ್ಮ, ಸ್ವಹೃದಯ ಕನ್ನಡಿಗರು, ಆ, ನಂದಿ ಹೂವಿನಹಳ್ಳಿ ಪ್ರತಿಷ್ಠಾನ, ಹಲವಾರು ಸಂಘದಲ್ಲಿ ಆ, ಚಿತ್ರಕಲಾವಿದನಾಗಿ ಸರ್ಕಾರಿ ಶಾಲೆಗಳಿಗೆ ಮಾಡಿದ್ದೇನೆ. ಈ ಕನ್ನಡ ಕಲಾವಿದನಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕಾಗಿದೆ. ಆ, ಮಾವಳ್ಳಿ ಬಿರಿಯಾನಿ ಅಂತ ನೋಡ್ತಾ ಇರ್ಬೋದು. ಇದನ್ನೆಲ್ಲ ಸ್ಕೆಚ್ ಹಾಕಿ ಕರ್ನಾಟಕದಾದ್ಯಂತ ಹದಿನೇಳು ಬ್ರ್ಯಾಂಚ್ ಆಗಿದೆ. ಇದು ಇದು ಹದಿನೇಳು ಬ್ರ್ಯಾಂಚು. ಕರ್ನಾಟಕದಾದ್ಯಂತ ಹದಿನೇಳು ಬ್ರ್ಯಾಂಚನ್ನು ನಾನೇ ಮಾಡಿರೋದು ಚಿತ್ರಕಲಾ. ಬಟ್ ತುಂಬ ಟ್ರೆಂಡಿಂಗಲ್ಲಿದೆ. ಮಾವಳ್ಳಿ ಬಿರಿಯಾನಿ ಅಂತ ಹೊಡೆದ್ರೆ ಗೂಗಲಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಮಾವಳ್ಳಿ ಬಿರಿಯಾನಿ ಸಂಸ್ಥಾಪಕರಾದ ಬಬ್ಲುಗೌಡರು ಇವರು. ಅವ್ರದ್ದೇ ಚಿತ್ರ ಮಾಡು ಅಂತ ಹೇಳಿದರು. ಅದಕ್ಕೋಸ್ಕರ ಅವ್ರ ಚಿತ್ರನೇ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇನ್ನೂ ಕಲರಿಂಗ್ ಆಗಬೇಕಾಗಿದೆ. ನೋಡಿ ಸ್ನೇಹಿತರೆ, ಹೇಗಿದೆ.